ಅಪ್ಪಾಜಿ, ಈಗ ಕೈ ಕಟ್ತಾವ, ರಾಖಿ ಕಟ್ತಾವ. ವಾವ್.
ಸಿರಿ ಈಗ ಹಿಂಗ ಕೈ
ಬರಲ್ಲ ಅಂತ.
ಬರಲ್ಲ.
ಹಾ. ಇರ್ಲಾರ ಹೋಗ್ತಾರ. ತನ ಎಷ್ಟು ಬಂತಪ್ಪ ದೇವ್ರಿ, ಇದು ಇಡಗಡಗ ಅನ್ನತ್ರಿಪ್ಪ. ನೋಡ್ರಿ, ಕಾಣಿಸ್ತಿರ್ಬೋದು, 95 ಐತಿ. ನಿನ್ನೆ ಇದೇ 102 ಮತ್ತು. ಹಾಯ್ ನೋಡ್ರಿ, ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ, ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಎಲ್ಲ ಕಡೆ ಹೆಂಗಾಗೈತೆ ನೋಡಿದ್ರೆ ಫುಲ್ ಹಸಿರು ಗಾರ್ಡನ್ ಅದಂಗ. ಯಾವ ಗಿಡ ಅದಾವ ಏನದಾವ ಗೊತ್ತಿಲ್ಲ, ಒಟ್ಟು ಫುಲ್ ಹಸಿರು. ಆ ರೀ, ಎಲ್ಲಿ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ ಎಲ್ಲಿ. ಓ, ಇಸ್ಕೊಂಡ್ ನಾ ಮತ್ತ ನೀ ಅಡ್ಡಾಡ್ಕೋತ ಸುಮ್ ತಿನ್ನಪ್ಪ. ಎಷ್ಟು ಚೆಲ್ಲಿ ನೋಡಿಲ್ಲಿ ಶ್ರೀ ಏನೇನ ಏ ಈಗ ಹೋಗ್ಯಾಕತ್ ನಾವ್ ಅದ್ರಾಗ. ಶ್ರೀ ಶ್ರೀ ಮಲ್ಲಪ್ಪ ಕೊಡ ಪಾಪ.
ಏಯ್ ಬಾ.
ಕುಂದ್ರ ಮಲ್ಲಪ್ಪ, ನೀ ಕುಂದ್ರ. ಒಂದ್ ತಿನ್ ನೀನು, ಅವನ ಜೊತೆಗೆ ತಿನ್ನು. ಹ್ಞೂ, ತಿನ್ನು.
ನೋಡಿ ಹಾಕಿಲ್ಲ ಇದ ಅಕೌಂಟ್ ರೊಕ್ಕ ಹಾಕಿ ತಕೊಂತಾನೆ ಬರೀ 10 ರೂಪಾಯಿ.
ತಿನ್ನು, ನೀನು ತಿನ್ನು. ಹ್ಞೂ, DJ.
Hatice, hello DJ.
Hello DJ.
Hello, hello.
Shri ಆಯ್ ಹೊಡದ್ಲಲ್ಲ ಮುಂಜಾನೆ ನಿನಗೆ ಆಯಿ. ನೀ ಮುಂದ್ಕೋನ ಹೊಡ್ದಂದ ಹೊಡೆದ ಆಯಿ ಹೊಡದ್ಲ ಅಂತ ಹೇಳ್ತಾನೆಮ್ಮ.
ಹೌದು, ಮತ್ತೆ ಏನ್ ಮಾಡೋದು? ಗೇಟ್ಲಿದ್ದ ಬಿದ್ರೆ ಹೆಂಗ?
ಹಾ.
DJ Papa, DJ Papa.
ಅಲ್ಲಿ ಮೂಲೆ ಸಣ್ಣ ಕೂತಾನ ನೋಡಿ ಇಲ್ಲಿ.
ಯಾರು?
ಇವ.
ಶ್ರೀಯಾ?
ಹ್ಮ್.
ಹೌದು, ಇಲ್ಲಿ ಕುಂತಾನ.
ಅಲ್ಲೇನು ಕೂತಾನ ಮನೆ ಮುಂದೆ ಮೂಲೆ.
ಶ್ರೀಯಾ ಅವ ಯಾವಾಗ ಬಂದಿದ್ದ ಅಲ್ಲಿ?
ಹ್ಮ್. ಅಲ್ಲಿ ಯಾರು ಕುಂತಾರ ನಾ ಅಂತೀನಿ.
ಇಲ್ಲ, ಅವ ಇಲ್ಲಿ ಕುಂತಾನ.
ಇಲ್ಲೇ ಮೂಲ್ಯಾಗ.
ಇಲ್ಲಿ ಇಲ್ಲಿ ಅಲ್ಲಿ ಅಂತ ಅವ್ರ ಮನೆ ಮುಂದೆ.
ಹಾ, ಅಲ್ಲಿ ಅಲ್ಲಿ
ಆ ಕಡೆ ಬಂದಿಲ್ಲಮ್ಮ ಅವ ಏನ. ಹ್ಮ್. ಇಲ್ಲಮ್ಮ, ಮನ್ಯಾಗ ಅದಾರ. ಮಲ್ಲಪ್ಪ, ನಮಸ್ತೆ ಮಾಡು. ಹಾಯ್ ಮಾಡು, ಹಾಯ್. ಈ ಕಡೆ ಇಲ್ಲಿ ಇಲ್ಲಿ.
ಏ ಯಾಕೆ ಒಳಗೆ
ರಾಖಿ ತೋರ್ಸು ನೀನ್, ರಾಖಿ ತೋರ್ಸು.
ಆಳಗಡ್ಡೆ ಹೆಂಗ್ ದುಕ್ತಾರ ನೋಡು.
ರಾಖಿ ಕಟ್ಟಿತ್ತಲ್ಲ, ತೋರ್ಸದ್ನ.
ಏ ಅವ್ರ ಅಲ್ಲಿ.
ಆ ಏ ಶ್ರೀ, ಶ್ರೀ, ಏ ಶ್ರೀ, ನಿನ್ ಕೈಯನ್ ರಾಖಿ ತೋರ್ಸು. ಅವ್ವ, ಯಾರ್ ಕಟ್ಟ್ಯಾರ? ಮಮ್ಮಿ. ಓಂಕಾರ, ನಿಂದು? ಅಕ್ಕ, ಅಕ್ಕ.
ಏ ಮಂಜ ಐತಲ್ಲ ಮಂಜ.
ಹಾ, ಆಗಲೇ ವಿಡಿಯೋದಾಗ ಹಾಯ್ ಮಾಡಕ್ಕಾಗಿದ್ದಿಲ್ಲ, ಅದಕ್ಕೆ ಇವಾಗ ಹಾಯ್ ಮಾಡಿದ್ದೆ ನೋಡ್ರಿ ನಿಮ್ಗೆ. ಬರ್ರಿ, ಹಂಗೆ ವ್ಲಾಗ್ ಹೆಂಗೆ ಕಂಟಿನ್ಯೂ ಆಗುತ್ತೆ ಅಂತ ನೋಡ್ಕೊಳ್ಳೋಣಂತ. ಇವರಿಬ್ರು ಮಲ್ಕೊಂಡ್ರ ನಮ್ಮ ಕೆಲಸ ಆಗ್ತೈತಿ, ಇರ್ಲಿಕ್ಕಂದ್ರ ಕುಂದ್ರತೈತಿ.
ಇಲ್ಲಕೊಂದು ಅಮ್ಮ ಸುಮಾರು.
ಹಾ, ಹೆಂಗಾರ ಮಾಡಿ ಉಂಡ ಮಲ್ಲಪ್ಪ. ಈಗ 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 ಶ್ರೀ, ಏ ಬೀಳ್ತಿ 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 ನೋಡ್ನಿ ಈಗ. ಏ ಅಮ್ಮ, ತೋರ್ಸಿಲ್ಲ.
ರಾಖಿ ತೋರ್ಸ್ಲೆ.
ಹ್ಞೂ, ಭಾರಿ ಐತಿ. ಏನ್ ಭಾರಿ ಐತಪ್ಪಾಜಿ?
ಒಂದಿರ.
ಹಾ.
ಹೂವ ಕೈ ಬೀಳಲೆ. ಹೂವು ಹುಜ್ಜಿ ವಜ್ಜತ್ ಲೇದ ಬ್ರಾಂಡ್.
ಯಪ್ಪೋ, ಅನ್ಸ್ತಿಯಲ್ಲ ಅಪ್ಪಾಜಿ.
ಮಗ ಹಂಗ ಅದಾನ.
ಬನ್ನ DJ DJ. ಏ ಓಂಕಾರ್ಗ ಅವಲಿ ಮುಕ್ಕೊಳಗ್ತಾ ಇರಲ್ಲ ನೋಡಿ, ನಿದ್ದೆ ಬಂದೈತಿ.
ಏ ಬಾರಿಗೆ ತುಂಬ ಒಳಗೋಗಿ ಒಳಗೋಗಿ.
ಗಿಡ ಕುಟ್ಟತಿ ಶ್ರೀ. ಹಾಪಿ ಶ್ರೀ, ಹಾಯ್ ಮಾಡು. ಹಾಯ್. ಅಲ್ಲ. ಹೆಂಗ್ ಒದ್ ನೋಡ ಬಾಲ ಹಿಂದ ಕಲೀಲಿ.
ಮತ್ತೆ ಎಲ್ಲಾರು ಯಾಕಂದ್ರೆ
ಏ ಇಲ್ಲೇ.
ಈಗ ಹಿಡ್ಕೊ.
ನಡಿ ಅಪ್ಪಾಜಿ. ಸರಿ, ಚಿಕ್ಕಡ ಚಿಕ್ಕಡ. ವಾವ್.
ಭಾರಿ ಕಟ್ಕೊಂಡ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನಿ rakshabandhan ಎಷ್ಟು ಗದ್ದ ಗದ್ದ ಆಗ್ತೈತಿ.
ಅದು ಕೊಡು, ಕೈಯಾಗ ಕೊಡು.
ಶ್ರೀ, ಮಲ್ಲಪ್ಪ ಕಟ್ಟು ಬೇಡ ಅಪ್ಪ. ಹಾ ಶ್ರೀ, ಹಾ ಜಾಣ.
ಮಾಡ್ತೀಯ, ಕೊಡ್ಬಾರ್ದು.
ಅಪ್ಪಾಜಿ, ಇದು ನೋಡ ಇವ. ಇದು ಎಟ್ಟೈತಿ ನೋಡು.
ಏ ಬೇಡ. ಅಲ್ಲಿ ನೋಡು, ಏ ಬವ್ವ ಅದ, ಬವ್ವ ಹೆಂಗ್ ಬರತ್ತೆ ನೋಡ್ಗ. ಅಲ್ಲಿ ನೋಡು, ಅಲ್ಲಿ ಬವ್ವ. ಏ ಬವ್ವ ತರ ನಿಲ್ಲು, ಬವ್ವ ತರ ನಿಲ್ಲು. ಏ ಯಾಕೆ ನಿಲ್ಲು?
ಮಲ್ಲನ್ ನೋಡತ್ತ, ಮಲ್ಲನ್ ಬಾಯ ಮಾಡ್ತಾನೆ ಈಗ.
ತಡಿ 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 ಅವನು.
ಬಿಟ್ಟು.
ಇಲ್ಲ, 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 ಬರಲ್ಲ. ಆತಿಲ್ಲ.
ಏ ಫೈ ಫೈ ಮಾಡತ್ತೀರಿ.
ಈಗ ಈಗ ಈಗ.
ಎತ್ತರ ಪೂಜ. ಈಗ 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 ಅಯ್ಯಪ್ಪ.
ಇಲ್ಲ, ಆತ್ ನಿಂದ್ರ. ಏ, ಸಕ್ಕರೆ ಹಾಕು, ಬಾಯಾಗ ಸಕ್ಕರೆ ಹಾಕು.
ಸಕ್ರಿ ಸಕ್ಕರೆ ಹಾಕ್ತಾರೆ.
ಸಕ್ಕರೆ ಹಾಕು, ನೀರು ಸಾಕು.
ಓಮು.
ಏ ಸಕ್ರಿ.
ಸಕ್ಕರೆ ತಿನ್ನಕ್ ಬೈತಿರ್ತಾನ. ಗುಡ್ ಬಾಯ್.
ಸಕ್ಕರೆ ಹತ್ತದ. ಪಾಂಡೆ.
ನಮಸ್ತೆ ಮಾಡು ಮತ್ತ.
ಆ.
ಹ್ಮ್.
ಇನ್ನೇನು ಮಾಡಿ, ಇನ್ನೇನು ಮಾಡಿ. ಆತು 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 ಆತು.
ಆತು. ಈಗ ಈಗ ಒಮ್ಮೆ ನೋಡಿ ಈಗ ಒಮ್ಮು. ಏ ಕುಳ ವಾ ವಾ ವಾ, ಪಜ್ಜೆ ರೊಕ್ಕ ಐತಿಪ್ಪ.
ಯಾವ ನೋಡ್ಲಿ? ರೊಕ್ಕ ನೋಡಿಲ್ಲ.
ಮುಟ್ಬಾರ್ದು ಓಂಕಾರ.
ಸಕ್ರೆ ನೋಡಕತ್ತ ವಾಯ್ಸ್ ಸುಮ್ಮನೆ.
ಈಗ ಆತು ಆತು ಈಗ.
ಹಾ.
ನಡಿಯಪ್ಪ ಇವಾಗ.
ನಾಲ್ಕು ಮಂದಿ ಹಿಡಿಯೋಕೆ ರಾಖಿ ಕಟ್ಬೇಕಂದ್ರೆ ಈಗ.
ಇದು ಹಚ್ಚಿಲ್ಲ ಸಿರಿಗೆ.
ಏನ್ರಿ?
ಅದಕ್ಕೆ ಅದು ಅದು ಗುದ್ದಾಡ್ತದ ಬರೇ.
ಹ್ಞೂ, ಹಚ್ಚಿನ್ರಿ ಅವಾಗ ವರ್ಷದನ್ರಿ. ಅವಾಗ ಹಚ್ಚ ನಿಮಗೆ ಹಚ್ಚಿನಿ.
ಓ, ನಾಷ್ಟ ಮಾಡೋರು ಗೊತ್ತಾಗೈತಿ. ಹೋಗು ಹೋಗಿ ಮಾಡೋರು. ಯಪ್ಪ ಬಾಯಿಲೆ.
ವಿಡಿಯೋ ಚಲೋನ ಐತಕ್ಕ, ವಿಡಿಯೋ ಚಲೋನ ಐತಿ.
ಕಟ್ ಮಾಡು, ಕಟ್ ಮಾಡು.
ಅಗಸ್ಬಾರ್ದು.
ಫ್ರೆಂಡ್ಸ ನೋಡ್ರಿ, ಊರ್ಲಿಂತ ನಮ್ಮ ಓಂಕಾರಗ ಮತ್ತೆ ಶ್ರೀಗೆ ರಾಖಿ ಕಟ್ಟಾಕ ಇಬ್ರು ಬಂದಾರ. ನಾವು ನಿನ್ನೆ ಬಂದ್ವಿ. ಅವಾಗ ಒಂದು ಸ್ವಲ್ಪ ಹಚ್ಚ ಸುಮ್ಮ. ನಾವು ನಿನ್ನೆ ಬಂದೀವಿ. ಕಿಚುಟ್ಟಿ ಅಲ್ಲೇ ಮಸ್ತ್ ಮಾಡಿಬಿಡ್ತೀನಂತೆ ಮುಂಜಾನೆ ಕಟ್ಟಿ ಹೆಂಗಿದ್ರು ಊರಿಗೆ ಹೋಗಿರಲ್ಲ ನೀವು ಹಿಂದಗಡೆ ಅಂತ ಹೇಳಿದ್ಲ. ನಾವು ನಿನ್ನೆ ಬರೋದಾಯ್ತು, ಹಂಗಾಗಿ ಕಟ್ಟಿಲ್ಲ.
ಏ ಶ್ರೀ, ಈಗ ಈ ಕಡೆ ನೋಡಿ, ಈಗ ಕೈ ತಾಪ ಈ ಕಡೆ.
ಹೊಡಿಯೋ
ಅಪ್ಪು, ಈಗ
ಕುಂದ್ರಪ್ಪಾಜಿ. ಈಗ ಕೈ ಕಟ್ತಾವ, ರಾಖಿ ಕಟ್ತಾವ.
ಕುಂದ್ ಈಗ ಹಿಂಗ ಕೈ ಬ್ಯಾಡ.
ವಾವ್. ಬರಲ್ಲ ಅಂತ.
ಬರಲ್ಲ.
ಮಲ್ಲ ಮಲ್ಲ ಅದು ಬರಲ್ಲ, ಬರುತ್ತಾ?
ಹ್ಞೂ, ನೀ ಕೇಳ.
ಕಟ್ತಾ ಆಕಿ ಬರುತ್ತಾ?
ಏ ಹ್ಞೂ, ಮಂಗೆ ಬಂದೈತೆ ಆಂಟಿ ಹೊರಗ.
ಏ ಶ್ರೀ ಹುಡುಗ ನೋಡಿ, ಟಿವಿ ನೋಡಲ್ಲ ಈಗ.
ಶ್ರೀ ಅಲ್ಲಿ ಮಂಗ್ಯ, ಶ್ರೀ ಟಿವ್ಯಾ ಮಂಗ್ಯ.
ಓವ್ವ ನೋಡಿ, ರಾಖಿ ಕಟ್ಟಕ್ಕೆ ಎಷ್ಟಾರ ಇದು ಮಾಡ್ಬೇಕಂತೀನಿ ಇವಾಗ.
ಮಂಗ್ಯ ಅಂದೆ.
ನಿಜ ನೋಡದು ದೊಡ್ಡದು.
ನೋಡ ನೋಡ ಹೆಂಗ್ ನೋಡ್ತಾನ. ಓಮ ಕಟ್ರಿ, ಓಮ ಕಟ್ರಿ.
ಓಯ್ ಅಗರ್ಕೋ ರಾಜ ಹಾಕ. ಸಂಜೆ ಸಿಕ್ಕ.
ಜಿಗಿದ್ ನೋಡಿವ.
ಅವ ಸಂಜೆ ಸಿಕ್ಕಂದ್ರೆ ಹೋಗಿ.
ಬಾಬಾ, ಇದು ರಾಖಿ ಕಟ್ಟದಲ್ಲಿ ಕುಸ್ತಿ ಆಡೋದ.
ಹ್ಞೂ ಅಕ್ಕ, ಹ್ಞೂ ಅಕ್ಕ, ಹ್ಞೂ ಅಕ್ಕ.
ಕಟ್ಟಿ ಬಿಡು ಬಾಬು ನೀನು. ತಗೋ, ಕಸ ತಗೋ. ಶ್ರೀ ಕುಂದ್ರು, ಜೇಜಿ ಮಾಡ್ತೈತಲ್ಲ, ಕುಂದ್ರು. ನಮ್ಮ ಶ್ರೀ ಮಸ್ತ್ ಕಾಣತಾನಿಲ್ರಿ? ಕಾಣ್ತಾನ ಖರೆ, ಒಂದಿಟ್ಟು ನಿಂದ್ರುದಿಲ್ಲ ಕುಂದ್ರುದಿಲ್ಲ ಅವ.
ಅಲ್ಲಿ ನೋಡಿ ಹ್ಞೂ, ಅಲ್ಲಿ ನೋಡು ಅಕ್ಕನ. ಓಂಕಾರಿಗ.
ಆಶೀರ್ವಾದ ಕೊಟ್ಟ.
ಅಕ್ಕ.
ಬಾ ಬಾಗು, ನೀ ಹಿಡ್ಕೊ ಚುಟ್ಟಿ ಒಮ್ಮನ್ನ.
ಯಪ್ಪಜಿ ಯಪ್ಪಜಿ.
ಅವ್ರ ಅಕ್ಕಿ ಮಸ್ತ್ ಇದೆ. ವಾ ಶ್ರೀ.
ನೀವು ಕರ್ದು ನಿಂದರು. ಏಯ್. ಚಂದದಲ್ಲ.
ಹಾಕಲಿ. ಇಲ್ಲ ಇಲ್ಲ. ನೀ ಕಸ ಬೆಳಗಿದಿ ಬಾಗ್ ಬಾಗ್ ನೀ ತಗೋ. ಅವಾಗ ಹಂಗ ಇಟ್ಟಿಟ್ಟು ಅಮ್ಮಗ್ ಸಕ್ರೆ ಹಾಕ್ರಿ ತೊಗೊಂಬರ್ತಾನ ಅವ.
ಏ, ನೀವು ಒಂದಿಟ್ಟು
ಭಾರಿ ಅದ ಬಿಡೋ ರಾಖಿ. ವಾ ಸೂಪರ್. ಶ್ರೀ, ನಿನ್ ರಾಖಿ ತೋರ್ಸು. ರಾಖಿ ರಾಖಿ.
ಈಗ
ವಾವ್.
ಬಗ ಇದು ತಗೋ. ಅವ ಕೈ ನೋಡವ ಹೆಂಗ್ ಬರಲ್ಲ.
ಶ್ರೀ, ಪೈಸಾ ಕೊಡು ಅಕ್ಕಗ. ಶ್ರೀ, ಕೊಡು, ಪೈಸಾ ಕೊಡು. ಓಯ್, ಏ ಕೊಡ್ಬೇಕಪ್ಪಾಜಿ, ಕೊಡು ಕೊಡು, ಪೈಸಾ ಕೊಡು. ಅಯ್ ಒಲ್ಲೆ ಅನ್ಬಾರ್ದು, ಕೊಡಪ್ಪ, ಕೊಡಪ್ಪಾಜಿ.
ಉಂಟಾರಪ್ಪ ನಂಗೆ ಕೊಡು.
ಚುಟ್ಟು ಕೊಡು, ಚುಟ್ಟು ಕೊಡು.
ನಂಗೆ ಕೊಡು.
ಕೊಟ್ಬಿಡು ಚುಟ್ಟಿ, ಕೊಟ್ಬಿಡು ಪೈಸೆ. ತಗೋಪ್ಪ. ಆ ಕ್ಲಾಪ್ಸ್ ಹಾಕು, ಕ್ಲಾಪ್ಸ್ ಹಾಕು, ಕ್ಲಾಪ್ಸ್ ಕ್ಲಾಪ್ಸ್. ಹಾಂ.
ಅದ ತಳಸಿಸ್ಬಲ್ವಾ?
ಇರ್ಲಾಡ್ರ ಹೋಗ್ತಾರ.
ಎಲ್ಲಿದ್ರಿ? ಹೊತ್ಕೊಂಡು ಹೋದ್ರು ಬಾ. ಹ್ಞೂ, ಬಾ ಬಾಬು. ಹ್ಞೂ.
ಬರ್ತೇನೆ.
ಹ್ಞೂ, ಇಲ್ಲಿ ಲೇಟ್ ಆತಂದ್ರೆ ಫೋನ್ ಮಾಡಿರಿ. ಹಿಂಗೆ ಬಾಯ್ ಬಾಯ್. ಇಲ್ಲಿ ಬರ್ತಾರೆ ನೋಡ್ರಿ ಈಗ. ಟಾಟಾ ಟಾಟಾ. ಸರಿ, ಆತನ ತುಜ್ಜಿ ಕಡೆ ಕಳಿಸಿ. ಚುಟ್ಟಿ ಚುಟ್ಟಿ ನೋಡಲಿ. ಅಯ್ಯೋ, ಟಾಟಾ ಮಾಡಕತ್ತಾವ. ಫೋನ್ ಹಚ್ರಿ ಲೇಟ್ ಆದ್ರ. ಹಾಂ.
ಅದಕ್ಕೆ ಹಾಕಿಸ್ಬಲ್ವಾ?
ಇರ್ಲಾಡ್ರ, ಹೋಗ್ತಾರ. ಎಲ್ಲಿದ್ರಿ? ಹೊತ್ಕೊಂಡು ಹೋದ್ರು ಬಾ. ಹ್ಞೂ, ಬಾ ಬಾಬು. ಹ್ಞೂ.
ಬರ್ತೇನೆ.
ಹ್ಞೂ, ಇಲ್ಲಿ ಲೇಟ್ ಆತಂದ್ರೆ ಫೋನ್ ಮಾಡಿರಿ. ಹಿಂಗೆ ಬಾಯ್ ಬಾಯ್. ಇಲ್ಲಿ ಬರ್ತಾರೆ ನೋಡ್ರಿ ಈಗ. ಟಾಟಾ ಟಾಟಾ. ಸರಿ, ಆತನ ತುಜ್ಜಿ ಕಡೆ ಕಳಿಸಿ. ಚುಟ್ಟಿ ಚುಟ್ಟಿ ನೋಡಲಿ. ಅಯ್ಯೋ, ಟಾಟಾ ಮಾಡಕತ್ತಾವ. ಫೋನ್ ಹಚ್ರಿ ಲೇಟ್ ಆದ್ರ. ಹಾಯ್ ಫ್ರೆಂಡ್ಸ್, ನೋಡ್ರಿ, ಇವತ್ತು ಸೆಕೆಂಡ್ ಏನದ ವ್ಲಾಗ ಎಂಡ್ ಮಾಡಿದ್ರ ಅಂತ ಅನ್ಕೊಂಡು ವಿಡಿಯೋನ ಎಂಡ್ ಮಾಡಾಕತ್ತೀನಿ. ಇವತ್ತು ಕೂಡ ತುಂಬ ಒಂಥರ ಖುಷಿಯಾಗಿದ್ನಿ. ಯಾಕಪ್ಪ ಅಂತಂದ್ರೆ ಶ್ರೀಗೆ ಜ್ವರ ನಿನ್ನೆಕ್ಕಿನ್ನ ಇವತ್ತೊಂದು ಚೂರು ಕಮ್ಮಿ ಆಗ್ಯಾವು. ಅಂದ್ರೆ ಸ್ವಲ್ಪ ನಿನ್ನೆ ಚೆಕ್ ಮಾಡಿದಾಗ 102.6 ಇತ್ತು, 108.6. ಅಷ್ಟು ಜ್ವರ ಒಮ್ಮೆ ಬಂದ್ಬಿಡ್ತಾವೆ ನೋಡ್ರಿ ನಮ್ಮ ಶ್ರೀಗೆ. ಥರ್ಮಾಮೀಟ್ರ್ ಐತಿ, ಸದ್ಯ ಚೆಕ್ ಮಾಡ್ತೀನಿ ನಿಮ್ಮ ಜೊತೆಗೇನೆ, ಮತ್ತು ಚೆಕ್ ಮಾಡ್ಕೋತಾನ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಆ ಥರ ಬಂದವು ಮತ್ತೊಮ್ಮೆ ಶಾಂತ ಆಗಿಬಿಡ್ತಾವೆ, ಜ್ವರ ಇರಂಗಿಲ್ಲ. ಮತ್ತೊಂದು ತಾಸಿಗೆ ಹಿಂಗೆ ಬರ್ತಾವೆ ನೋಡ್ಬೇಕ್ರಿ. ನಾನು ಇವಾಗ ತಡೆ ಹಿಡಿಯಾಕತ್ತಿದ್ದು ಜವಳ ಐತಿ, ಜವಳ ಮುಗಿಸ್ಕೊಂಡೆ ಅದಕ್ಕೆ ಹೋದ್ರಾತು ದವಾಖಾನೆಗೆ. ಇಲ್ಲರಿ ಒಂದು ಸಲ ಕ್ಲಿಯರ್ ಮಾಡ್ಕೋಬೇಕು ಯಾಕೆ ಬರ್ತಾವು ಪದೇ ಪದೇ ಅಂಥೇಳಿ. ನಾನು ತಾಳಿಕೋಟೆ ದವಾಖಾನೆಗೆ ಹೋದ್ರೆ ನನಗೆ ಚಲೋ ಅನ್ಸುತ್ತೆ, ಅಲ್ಲಿ ಹೋಗ್ಬೇಕು. ಇಷ್ಟು ದಿನಾನು ನಾನು ಬರೀ ಇಲ್ಲಿ ಮುದ್ದೇಬಿಹಾಳದಾಗ ಹೋಗೀನಿ, ಮತ್ತು ಮೊನ್ನೆ ಒಂದು ಸಲ ಬಾಗಲಕೋಟೆ ಒಳಗೆ ಇದ್ದು ಬಂದಾನ.
ಒಂದು ಸಲ ಬ್ಲಡ್ ಚೆಕಪ್ ಅದೆಲ್ಲ ಆಗೈತಿ, ಎಲ್ಲ ಆಗೈತೆ ಅಂದರೂ ಕೂಡ ಎಲ್ಲ ನಾರ್ಮಲ್ ಐತಿ. ಅವ್ನ್ದು ಬ್ಲಡ್ ತೆಳ್ಳಗದಾನ, ಬ್ಲಡ್ಡು ಕೂಡ ಕರೆಕ್ಟ್ ಐತೆ ಅವಂದು, ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಸಲ ಏನೋ ಬಿಳಿ ರಕ್ತ ಕಣ ಹೆಚ್ಚೋ ಕಮ್ಮಿ ಏನೋ ಒಂದಾಗಿತ್ತು ಅಷ್ಟೇ, ಅದನ್ನು ಬಿಟ್ಟರೆ ಎಲ್ಲ ಪೂರ್ತಿ ನಾರ್ಮಲ್ ಐತೆ ಅವಂದು. ಇನ್ನೊಂದು ಸಲ ಚೆಕ್ ಮಾಡಿಸಿ ಏನಿಲ್ಲ, ಎಲ್ಲ ನಾರ್ಮಲ್ ಐತಿ. ಮತ್ತು ಜ್ವರ ಹೋಗ್ತಾವೆ ಬರ್ತಾವೆ ಅಂತಂದ್ರೆ ಟೆನ್ಷನ್ ಇಲ್ಲ ನನಗೆ. ಆ ಜ್ವರ ಹೋಗೋ ಸಂಬಂಧ ಎಷ್ಟು ಸಲ ದವಾಖಾನಿಗೆ ಅಡ್ಡಾಡಿದ್ರು ನನಗೇನು ಚಿಂತೆ ಆಗಲ್ಲ. ಆದ್ರೆ ಹೆದರಬೇಡ್ರಿ ಅಂತ ಡಾಕ್ಟ್ರ್ ಬಾಯಿಲಿಂದ ಬಂತಂದ್ರೆ ಏನೂ ಇದಿಲ್ಲ. ಯಾಕಂದ್ರೆ ಸಣ್ಣ ಮಗು ಅಕ್ಕನ ಬಾಯಿ ಬಿಡಿಸಿ ಹೇಳೋಕ್ಕೂ ಬರಲ್ಲ ಏನಾಗುತ್ತಾ ಅಂತೇಳಿ. ಅದ್ರದ್ದೊಂದು ಒಂದು ಸಲ ಹೊಡೆದು ಹೊಟ್ಟೆಗಿಟ್ಟು ನುಸುತ್ತಾ ಏನೋ ಸುಮ್ಮನೆ ಅಳ್ತಿರ್ತಾನಲ್ಲ, ಅದೊಂದು ಸಲ ಕೇಳಬೇಕಾಗಿತ್ತು ಅವ್ರಿಗೆ. ಇನ್ನೊಂದು ಏನಪ್ಪ ಅಂತಂದ್ರೆ ಏನೋ ಹೇಳಕ್ಕೆ ಹೋಗಿ ನಾ ಕುಂದಿರ್ತೀನಿ ತಡ್ರಿಪ್ಪ. ಹುಡುಗರು ಇದ್ರೊಳಗೆ ಏಳುದು ಕುಂದ್ರದು ಏಳುದು ಕುಂದ್ರದು ಮಾಡಿ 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 ಸಿಕ್ಕಾಪಟ್ಟೆ ಕಾಲು ನೋವು ನನಗೆ. ಒಂದೇ ಕಾಲ ನೋಸುತ್ತೆ, ಮುಂಚೆಲಿಂದನೂ ಪ್ರಾಬ್ಲಮ್ಮ ಮತ್ತು ಈಗೂ ಕೂಡ ಅದೇ ಪ್ರಾಬ್ಲಮ್ ಐತಿ. ಎದ್ದೇಳೋದು ಕುಂದ್ರದು ಅದ್ರಾಗ ಕಿರಿಕಿರಿ, ನಮ್ಮ ಶ್ರೀಗೆ ಕಿರಿಕಿರಿ ಬಂತಂದ್ರೆ ಹೇಳೋದು ಬೇಡ ಕೇಳೋದು ಬೇಡ ರೀ. ಅಷ್ಟು ನನ್ನ ಊಟ ಬಸಿ ನಾನೇ ಮಾಡಿಬಿಡ್ತೀನಿ. ನೋಡಿದ್ರಲ್ರಿ, ನಾನು ಜೋರು ಕೂಡ ಮಾತಾಡೋ ಹಾಗಿಲ್ಲ, ಏನು ಮಾಡ್ಬೇಕ್ರಿ. ಇನ್ನೊಂದು ಏನಪ್ಪ ಅಂತಂದ್ರೆ ಖುಷಿ ವಿಷಯ ಅಂದ್ನಲ್ಲ, ಇವತ್ತು ಖುಷಿ ವಿಷಯ ಏನಪ್ಪ ಅಂತಂದ್ರೆ ರಾಖಿ ನಮ್ಮ ಶ್ರೀಗೆ ಮತ್ತು ಓಂಕಾರಗ, ಪಜ್ಜಾಗ, ಮಲ್ಲಪ್ಪಗ ಇಷ್ಟರಿಗೂ ನಾನೇ ಕಟ್ಟಿದ್ನೆ ರಾಖಿ. ಒಂಥರ ಬೇಜಾರಿತ್ತು. ನಮ್ಮ ಸೃಷ್ಟಿ ಭಾಳ ಕನಸು ಕಂಡಿದ್ಲ, ಆಂಟಿ ರಾಖಿ ಹಬ್ಬ ಹಂಗೆ ಮಾಡೋನು ಹಿಂಗೆ ಮಾಡೋನು, ಫಸ್ಟ್ ಟೈಮ್ ಕಟ್ಟಾಕತ್ತೀವಲ್ಲ ಶ್ರೀಗೆ ಅಂತೇಳಿ ಚಂದಾಗಿ ಅವ್ರಿಗೆ ಡ್ರೆಸ್ ಮಾಡೋನು, ನಾನು ಮಾಡ್ಕೋತೀನಿ ಆಂಟಿ, ಮಸ್ತ್ ಬಿಡೋ ಮಾಡಕತ್ತೀಯ ಆಂಟಿ ಅಂತ ಹೇಳಿದ್ಲು. ನಿನ್ನೆ ಬರೋದಾತ್ಲ, ನಂಗೆ ಅಷ್ಟೇನೂ ಅನ್ನಿಸ್ಲಿಲ್ಲ. ಆಕೆ ಅಂದ್ಲು ಕಾಲೇಜ್ಲಿಂದ ಬಂದ್ಬಿಟ್ಟೆನ ಆಂಟಿ, ನಾಳೆಗೆ ರಾಖಿ ಹಬ್ಬ ಮುಗಿಸ್ಕೊಂಡು ಹೋಗ್ತಿದ್ರಲ್ಲ ಅಂಥೇಳಿ. ಇರ್ಲಿ ಬಿಡು ಚುಟ್ಟಿ ಅಂತೇಳಿ ಬರಾಗ ನಾನು ಅತ್ತೆ ಕರೆನ. ಮತ್ತು ಇವತ್ತು ಕೂಡ ಮುಂಜಾನೆ ಒಂಥರ ಬೇಜಾರು ಅನ್ನಿಸ್ತು, ಇವತ್ತು ಬಂದಿದ್ರೆ ಚಂದ ಅನ್ನಿಸ್ತಿತ್ತಲ್ಲ ಅದೆಲ್ಲ ಮುಗಿಸ್ಕೊಂಡ ಅಂತೇಳಿ. ಆಮೇಲೆ ಮಮ್ಮಿ ಫೋನ್ ಮಾಡಿ ಹೇಳಿದ್ಲು, ನಮ್ಮ ಚಿನ್ನು ಹಾಸ್ಟೆಲ್ದಾಗ ಅದಾನ ನೋಡ್ರಿ, ಹಿಂಗೆ ಚಿನ್ನ್ಯಾಗ ರಾಖಿ ಕಟ್ಬೇಕಂತೇಳಿ ಸೃಷ್ಟಿ ಭಾಗ್ಯ ಮತ್ತು ಹೋಗ್ತೀವಿ ಅನ್ನಕತ್ತಾರ ಅಲ್ಲೇ ಹಾಸ್ಟೆಲ್ಗೆ ನಾಗರಬೆಟ್ಟದೊಳಗೆ. ಅಲ್ಲಿ ಮುಗಿಸ್ಕೊಂಡು ಒಂದು ವೇಳೆ ಬರೋದಾಯ್ತಂದ್ರೆ ಜಲ್ದಿನೇ ಬರ್ತಾರೆ ಕೋಳೂರಿಗೆ, ಅವ್ರು ರಾಖಿ ಕಟ್ತಾರೆ, ರಾಖಿ ಕಟ್ಟನ ಮತ್ತು ಅವ್ರಿಗೆ ಹಿಂದಲೇ ಕಳಿಸ್ಬಿಡ್ಬೇಕು ನೋಡಂತಂದು. ಇಷ್ಟು ಖುಷಿ ಆಯ್ತು ನನಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದ್ರೆ ಗ್ಯಾರಂಟಿ ಇದ್ದಿಲ್ಲ, ಅದೇ ನನಗೆ ಖುಷಿ ಅನ್ಸಕತ್ತಿತ್ತು, ಬರ್ತಾರೆ ಬರ್ತಾರೆ ಗ್ಯಾರಂಟಿ ಆಗ್ಲಪ್ಪ ಆಗ್ಲಪ್ಪ ಅಂತೇಳಿ. ನಾನಂದೆ ನೀನು ಮೊಬೈಲ್ ಕಟ್ ಕಳ್ಸಿ ಮಮ್ಮಿ ಸೃಷ್ಟಿಗೆ, ಮತ್ತು ನಾನು ಫೋನ್ ಮಾಡ್ತಿರ್ತೀನಿ, ಬರ್ತಾಳೋ ಇಲ್ಲೋ ಅಂತ ಹೆಂಗೆ ಗೊತ್ತಾಗುತ್ತಾ ಅಂತೇಳಿ. ಆಯ್ತು ಸರಿ ಅಂದ್ಕೊಂಡು ಫೋನ್ ಮಾಡೀನಿ. ಇಲ್ಲ ಆಂಟಿ, ಅವು ಚಿನ್ನು ಮಾತಾಡಿಸಿ ಜಲ್ದಿನೇ ಬಂದ್ಬಿಡ್ತೀವಿ, ಚಿನ್ನುಗೇನ ರವಿವಾರ ರವಿವಾರ ಮಾತಾಡ್ಸ್ತಿರ್ತೀವಿ, ರಾಖಿ ಕಟ್ಟನ ಬಂದ್ಬಿಡ್ತೀನಿ ಶ್ರೀಗೆ ಮತ್ತು ಓಂಕಾರಗ ರಾಖಿ ಕಟ್ಟಾಕ ನಾನು ಭಾಗ್ಯ ಅಂದ್ಲು. ಫುಲ್ಲು ಖುಷಿ ಆಗ್ಬಿಟ್ನಿ ನಾನು. ಖುಷಿ ಆಗೋಣ ಮತ್ತು ಅವರಿಬ್ಬರು ಬಂದ್ರೆ ಅದು ಹೆಂಗೆ ನೋಡ್ರಿ, ನಿನ್ನೆ ಮಧ್ಯಾಹ್ನ ಅಲ್ಲಿಂದ ಅಂದ್ರೆ ಅದು ಹೆಂಗೆ ನೋಡ್ರಿ, ನಿನ್ನೆ ಮಧ್ಯಾಹ್ನ ಅಲ್ಲಿಂದ ಸೃಷ್ಟಿ ಉಣಿಸಿ ಕಳಿಸಿದ್ಲು. ಕಾಲೇಜಿಂದ ಬರೋಣ ಅವಾಗ ಊಟನ ಮಾಡಿಸಿದ್ಲು ಸೃಷ್ಟಿ. ಇಲ್ಲಿ ನಾನು ಊಟ ಮಾಡಕತ್ತಿದ್ನಿ, 3 ಸಲ ಕೈ ತಕೊಂಡು ಎದ್ದೆ ರೀ ನಾನು. ಸುಮ್ಮ ಶ್ರೀ ಮಲ್ಕೊಂಡವು ಏಳೋದು ಅಳೋದು ಏಳೋದು ಅಳೋದು ಮಾಡಕತ್ತಿದ್ದ.
ಮತ್ತೇನೈತಿ, ಸೃಷ್ಟಿ ಬಂದ್ಬಿಟ್ಟನೆ. ಸೃಷ್ಟಿ ಅವಾಗ ಊಟ ಮಾಡ್ಸಕ್ಕಂತಾನೆ ಬಂದು ನೋಡವ ನೀನು ಅಂತಂದೆ ನಾನು. ನಾನು ಊಟ ಮಾಡಾಕತ್ತಿದ್ನಿ. ಆಕಿ ಬಂದ ತಕ್ಷಣನೇ ಏನು ಅಂದ್ರೆ ಏನೂ ಮಾಡಿಲ್ಲ. ಕೈಕಾಲು ಮಾರು ತೊಗೊಂಡು ಸೀದಾ ತಾಟ್ ತೊಗೊಂಡು ಅವು ಊಟನೇ ಮಾಡಿಸಿಲ್ಲ ನಮ್ಮ ಸೃಷ್ಟಿ. ನಾನು ಉಂಡಾವ, ಖುಷಿ ಆಯ್ತು ನನಗೂ. ಯಾಕಂದ್ರೆ ನನ್ನ ಕೈಲಿ ಉಣ್ಣಾಕತ್ತಿದ್ದಿಲ್ಲ, ಉಣ್ಣಾಗ ಅಳತಿದ್ದ. ಹತ್ತು ಹತ್ತತ್ತು ಉಣ್ಣ ಮುಂದಾಗ ಅದು ಎರಡೇ ತುತ್ತನ್ನು ನಾವು ಫೋರ್ಸ್ಫುಲ್ಲಾಗಿ ಇಟ್ವಿ ಅಂತಂದ್ರೆ ಉಲ್ಟಿ ಮಾಡಿಬಿಡ್ತಾರೆ ಹುಡುಗರು. ಅದೊಂದು ಟೆನ್ಷನ್ ಇತ್ತು. ಆಕಿ ಬಂದಾಳ ಅಂತೇಳಿ ಖುಷಿಗೆ ಆಕಿನೂ ಆ ಕಡೆ ಈ ಕಡೆ ಅಡ್ಡಾಡಿಸಿ ಊಟ ಮಾಡಿಸಿದ್ಲು. ಊಟ ಮಾಡಿದ, ನಿಚ್ಚಳಾಗಿ ಆಡಕತ್ತ ಒಂದು ಸ್ವಲ್ಪ. ಆದ್ರೂ ವಿಡಿಯೋದಾಗ ನೋಡಿರಿ ನೀವು ಎಷ್ಟು ಗಲಾಟೆ ಮಾಡಾತಿದ್ದ. ಓಂಕಾರನ್ಕಿನ ಬಲ ಶ್ರೀ ಮಾಡಾತಿದ್ದ. ಒಂದು ಟೈಮ್ದಾಗ ಓಂಕಾರನೂ ಮಾಡಿದ. ಬೆಳಗ್ಗೆ ನನ್ನ ಕೈಲಂತೂ ಅವ್ರು ಚಂದಾಗ ಕಟ್ಟಿಸ್ಕೊಂಡೇ ಇಲ್ಲ ರಾಖಿ. ಇಬ್ರದಾಗ ಒಬ್ಬರು ಸೀದಾ ಕುಂತಿಲ್ಲ. ನೋಡ್ತೀನಿ ರೀ, ನನ್ನ ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿ ನನ್ನ ಮಕ್ಳು ಹೆಂಗೆ ಹೆಂಗೆ ಬೆಳಿತಾರೆ ಅಂತೇಳಿ ನೀವು ನೋಡ್ತಿರ್ತೀರಿ. ಇನ್ನೊಂದು 3-4 ವರ್ಷಕ್ಕೆ ಲಾಗ್ ಒಂದು ವೇಳೆ ಕಂಟಿನ್ಯೂ ಮಾಡಿದ್ನಿ ಅಂತಂದ್ರೆ ಇವಾಗಿನ ಶ್ರೀ ಅವಾಗಿನ ಶ್ರೀ ಹೆಂಗಿರ್ತಾನೆ ಅಂತೇಳಿ ನೋಡಾಕತ್ರಿ. ಓಂಕಾರನೂ ಕೂಡ ನೀವು ಚೇಂಜಸ್ ನೋಡಾಕತ್ರಿ. ನಾನು ಚೇಂಜಸ್ ಆಗಲಿ ಅಂತೇಳಿ ಅನ್ಕೋತೀನಿ. ಒಬ್ರೊಬ್ರು ಅಂತಿರ್ತಾರೆ ಹಿರಿಯರು, ಒಂದು ವರ್ಷ ಮುಗಿದು 2 ವರ್ಷಕ್ಕೆ ಸ್ವಲ್ಪ ಸಮಾಧಾನ ಆಕ್ಕಾರ, ಕಿರಿಕಿರಿ ಮಾಡೋ ಹುಡುಗರು. 2 ಮುಗಿದು 3 ಬೀಳೋಣ ಸಮಾಧಾನ ಆಕ್ಕಾರ ಅಂಥೇಳಿ. ಈಗ ಜಾಸ್ತಿ ನಂಗೆ ಬರೀ ಜವಳದ್ದು ಹೇಳಕತ್ತಾರ. ಜವಳ ತೆಗೇನೆ ಅವ್ನ ತಲೆ ಮೇಲೆ ಭಾರ ಇಳ್ದಂಗೆ ಆಗ್ತೈತಿ, ಸಮಾಧಾನ ಆಗ್ತಾವು. ಗಂಡು ಹುಡುಗ್ರಿಗೆ ಜವಳ ಇದ್ರೆ ಕಿರಿಕಿರಿ ಮಾಡ್ತಾರ ಅಂತ ಹೇಳ್ತಿರ್ತಾರ. ನೋಡ್ಬೇಕ್ರಿ, ಅದೊಂದು ಅದಕ್ಕೋಸ್ಕರ ಕಾಯಕತ್ತೀನಿ. ಅದಕ್ಕೋಸ್ಕರ ಈಗ ಕಾಯಕತ್ತಿದ್ದು 2 ವಿಷಯ ಅದಾವ. ಅವ್ನು ಸಮಾಧಾನ ಅಕ್ಕಾನ ಅನ್ನೋದು ಒಂದು, ಮತ್ತು ಇವಾಗ ದವಾಖಾನೆದು ಒಂದು ಸಲ ಇದನ್ನ ಮಾಡ್ಬೇಕಂತೇಳಿ ಕೇಸಿ. ಅದು ಮುಗ್ದು ಅಂತಂದ್ರೆ ಏನೋ ಗೊತ್ತಿಲ್ಲ ರೀ ನನಗೂ, ಜವಳ ಇರಬಾರ್ದಾಗಿತ್ತು ಅಂತೇಳಿ ಅನ್ಸುತ್ತೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ಇಷ್ಟು ದಿನ ಮುಂದೆ ಹೋಯ್ತು. ಈಗ ಅದ್ರ ಸಂಬಂಧ ಓಂಕಾರ ಶ್ರೀ ಜೊತೆಗೆ ಓಂಕಾರಂದು ಇಬ್ಬರದು ತೆಗಿಸಿ ಇದು ಮಾಡಿಬಿಡ್ತೀನಿ. ನಾನು ವಿಡಿಯೋ ಯಾರನ್ನ ನೀವು ನೋಡಾಕತ್ತಿದ್ರ ಸಣ್ಣ ಮಕ್ಳಿದ್ರೆ, ಅದ್ರೊಳಗೆ ಗಂಡು ಮಕ್ಳಿದ್ರೆ, ಮೊದಲೇ ಗಂಡು ಮಕ್ಳು ಹೆಣ್ಮಕ್ಳು ಥರ ದಾಡ್ಸಿ ಇರಲ್ಲ, ಬಿರ್ಸಿರಂಗಿಲ್ಲ ಸಣ್ಣ ವಯಸ್ಸಿನಾಗ. ಹೆಣ್ಮಕ್ಳು ಭಾಳ ಬಿರ್ಸು ಅಂತಿರ್ತಾರೆ, ಗಂಡು ಹುಡುಗರು ಸೂಕ್ಷ್ಮ ಅಂತಿರ್ತಾರೆ. ಪ್ರತಿಯೊಂದು ಊಟ ಮಾಡಬೇಕಾದ್ರೂ ಎಲ್ಲದಕ್ಕೂ. ಮತ್ತು ಇವಾಗ ಏನಂತಂದ್ರೆ ನೀವು ವಿಡಿಯೋ ನೋಡೋರು ಮಕ್ಳು ಸಣ್ಣ ಇದ್ದವು ಅಂತಂದ್ರೆ ಮುಂದಿನ ಯೋಚನೆ ಮಾಡಬೇಡ್ರಿ. ನಂತರ ಮತ್ತೆ ಇಂದಲೇ ಪಾಪು ನಿಂತು ಅಂದ್ರೆ ತೆಗ್ಸೋಕ್ಕಾಗಂಗಿಲ್ಲ. ಜಲ್ದಿನ ತೆಗಿಸಿ ನೀವು ಮಕ್ಕಳನ್ನ ಚೆಂದಾಗಿ ಇಟ್ಕೋರಿ ಅಂತ ನನಗೆ ತಿಳಿದಿದ್ದು ನಾ ಹೇಳ್ತೀನಿ. ತಪ್ಪಿತ್ತಂದ್ರೆ ಕ್ಷಮೆಗಿರಲಿ. ಬರ್ರಿ, ರಾಖಿ ಕಟ್ಟಿ ಹೋದ್ರು ಖುಷಿ ಆಯ್ತು ನೋಡ್ರಿ. ಅದೊಂದಂತೂ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ. ಅನ್ಕೊಂಡಿದ್ದಿಲ್ಲ ಫಸ್ಟ್ ವರ್ಷದ ರಾಖಿ. ಶ್ರೀಗೆ ಹೋದ ವರ್ಷ ಕಟ್ಟಿಲ್ಲ ರಾಖಿ, ಇದೇ ವರ್ಷ ಫಸ್ಟ್ ಕಟ್ಟಿದ್ದವು. 2 ವರ್ಷ ನಾವು ಆದ್ನಂದ್ರೆ ಇದೇ ವರ್ಷ ಫಸ್ಟ್, ಒಂದು ವರ್ಷ ಕಟ್ಟಿಲ್ಲ ಅವು ಫಸ್ಟ್ನೇ ವರ್ಷ. ನಮ್ಮ ಓಂಕಾರಗಂತೂ 8 ತಿಂಗಳು 8ರಾಗ ಐತಿ ಇವಾಗ ಆಲ್ಮೋಸ್ಟ್ ಒಂದು ವರ್ಷದ ರಾಖಿ ಕಟ್ಕೊಂಡ. ಇರಲಿ ರೀ, ಎಲ್ಲ ನನ್ನ ಅಣ್ಣ ತಮ್ಮಂದರಿಗೂ rakshabandhanದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಲೇಟಾಗಿ ಬರ್ತೈತಿ, ಅದಕ್ಕೋಸ್ಕರ ನಾನು ಲಾಸ್ಟಿಗೆ ವಿಶ್ ಮಾಡತ್ತೀನಿ. ಬರ್ರಿ, ಸದ್ಯಕ್ಕೆ ಶ್ರೀದು ಜ್ವರ ಚೆಕ್ ಮಾಡ್ತೀನಿ ಅಂದಿನಿ, ಜ್ವರ ಚೆಕ್ ಮಾಡೋಣ ಬರ್ರಿ.
ನೋಡಿರಿ, ಫುಲ್ ಲೋ ಅಂತ ತೋರ್ಸಾತೈತಿ. ಈಗ ನಾನು ಜ್ವರ ಚೆಕ್ ಮಾಡ್ತೀನಿ. ನೋಡ್ರಿ, ಇಲ್ಲಿ ಬಾಯಾಗ ಇಡ್ಬೇಕಂತ ಅಂದು ನಿನ್ನೆ ಬಾಯಾಗಿಟ್ಟೆ ಚೆಕ್ ಮಾಡಿದ್ದೆ. ಇವತ್ತವ ಆ ಕಡೆ ಈ ಕಡೆ ಒದ್ದಾಡಕತ್ತಾನ. ಎಷ್ಟು ಬಂತಪ್ಪ ದೇವ್ರಿ, ಇದು ಇಡಗಡಗ ಅನ್ನತ್ರಿಪ್ಪ. ನೋಡ್ರಿ, ಕಾಣಿಸ್ತಿರ್ಬೋದು, 95 ಐತಿ. ನಿನ್ನೆ ಇದೇ 102 ಮತ್ತು ಸೈಡಿಗೆ ಒಂದು ಪಾಯಿಂಟ ಮತ್ತು 6 ಇತ್ತು. ಒಂದು ಔಷಧ ಐತಿ, ಅದು ಔಷಧ ಜಾಸ್ತಿ ಜ್ವರ ಬಂದ್ರೆ ಹಾಕಂತ ಹೇಳಿದ್ರು ಬಾಗಲಕೋಟೆಯವ್ರು. ಅದೇ ಔಷಧ ಕಂಟಿನ್ಯೂ ಹಾಕೀನಿ. ಜ್ವರ ಬಂದ್ರೇನು ಬರ್ಲಿಕ್ಕೇನು 6 ತಾಸಿಗೆ ಒಂದು ಸಲ ನಾನು ಎಣ್ಣೆನ ಹಾಕೀನಿ ರೀ. ಹೆಂಗಾದ್ರೂ ಮಾಡಿ ಈ ಒಂದು 4 ದಿನ ನಾನು ಜ್ವರನ ಮುಂದೆ ಹಾಕಲೇಬೇಕಾಗೈತಿ. ನೋಡಿರಿ, 95 ಐತಿ, ನಾರ್ಮಲ್ ಅನ್ಸುತ್ತೆ. ಓಕೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು. ದಯವಿಟ್ಟು ಇಷ್ಟ ಆದವರಿಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕ್ತಿದ್ರೆ ಪ್ಲೀಸ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ಮತ್ತೊಂದು ಲಾಗದಾಗ ಸಿಗುನಂತ ಫ್ರೆಂಡ್ಸ. ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ, ಬಾಯ್. ದಯವಿಟ್ಟು ನಂದು ಫ್ರಂಟ್ ಕ್ಯಾಮ್ರಾ ಆನ್ ಆಗಂಗಿಲ್ಲ, ಏನೋ ತಪ್ಪು ತಿಳ್ಕೊಬೇಡ್ರಿ. ಅದಕ್ಕೋಸ್ಕರನೇ ವಿಡಿಯೋನ ಎಂಡ್ ಮಾಡಿದ್ರೆ ಅಂತ ಅಂದ್ಕೊಂಡು ಎಂಡ್ ಮಾಡತ್ತೀನಿ. ಯಾಕಂದರೆ ಎಡಿಟ್ ಮಾಡೋ ಟೈಮ್ದಾಗ ಕನಿಷ್ಠ 1 ನಿಮಿಷ ಆದ್ರೂ ನನಗೆ ಎಡಿಟ್ ಮಾಡಕ್ಕೆ ಬರ್ತೈತಿ. ಇದು 30 ಸೆಕೆಂಡ 40 ಸೆಕೆಂಡಿದ್ದು ವಿಡಿಯೋ ಇದ್ದರೆ ಎಡಿಟ್ ಮಾಡಾಕ ಭಾಳ ಕಷ್ಟ ಅನ್ಸುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಕ್ಷಮೆ ಇರಲಿ. ಮತ್ತು ನೆಕ್ಸ್ಟ್ ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡಿರಿ. Bye friends.